ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. 7676112560, 7676112560.
ಅಡುಗೆ ಮನೆಯಲ್ಲಿ ಕುಕ್ಕರ್ ವಿಷಲ್ ಸದ್ದಿಗೆ ಯೋಚನೆಯಿಂದೆದ್ದಳು ಕುಸುಮ. ಕಳೆದ 2 ದಿನಗಳಿಂದ ಅವಳಿಗೆ ತುಂಬಾ ಭಯ ಆಗುತ್ತಿದೆ. ಅವಳ ಯೋಚನೆಯೆಲ್ಲ ಅವಳ ಮದುವೆಯ ಬಗ್ಗೆ. ಸುಮಾರು 10 ದಿನಗಳಿಂದಲೂ ಇದೇ ಆಲೋಚನೆ ಬರುತ್ತಿತ್ತು. ಅವಳು ಚಿಕ್ಕವಳಾಗಿದ್ದಾಗಿನಿಂದ ಅವಳಿಗೆ ಕಷ್ಟ ತಪ್ಪಿದ್ದಲ್ಲ, ಸದಾ ಏನಾದರೂ ಕೆಲಸ ಮಾಡಲೇಬೇಕಾಗುತ್ತಿತ್ತು. ಮನೆಯಲ್ಲಿನ ಬಡತನ ಅವಳಿಗೆ ಯಾವತ್ತೂ ಸುಖದ ಜೀವನವನ್ನು ತೋರಿಸಿರಲಿಲ್ಲ. ಅವಳು ಮದುವೆಯ ವಯಸ್ಸಿಗೆ ಬಂದಾಗ ಅವಳ ಮನೆಯವರು ಬಲವಂತವಾಗಿ ಅವಳ ಸೋದರಮಾವನ ಜೊತೆ ಮದುವೆ ಮಾಡಿಸಿದರು. ಕುಸುಮಾಗೆ ತನ್ನ ಗಂಡನ ಮೇಲೆ ಸ್ವಲ್ಪವೂ ಇಷ್ಟವಿರಲಿಲ್ಲ. ಅವನು ಸದಾ ಕುಡಿಯುವುದು ಮತ್ತು ಜೂಜಿನಲ್ಲಿ ಕಾಲ ಕಳೆಯುತ್ತಿದ್ದನು. ಕುಸುಮಾಗೆ ಅದರಿಂದ ಆ ಮದುವೆ ಇಷ್ಟವಿರಲಿಲ್ಲ. ಕುಸುಮಾಳ ಅಪ್ಪ ಅಮ್ಮರಿಗೆ ಹಣಕಾಸಿನ ತೊಂದರೆ ಇದ್ದುದರಿಂದ ಕುಸುಮಾಳಿಗೆ ಬೇರೆ ಒಳ್ಳೆಯ ಗಂಡನ್ನು ನೋಡಿ ಮದುವೆ ಮಾಡುವ ಮನಸ್ಸು ಮಾಡಿರಲಿಲ್ಲ. ನಿನಗೆ ಬೇರೆ ಹುಡುಗನನ್ನು ನೋಡಿ ಮದುವೆ ಮಾಡುವ ಸಾಮರ್ಥ್ಯ ನಮಗಿಲ್ಲ, ಅದಕ್ಕೆ ತುಂಬಾ ಹಣ ಬೇಕು. ನೀನು ನನ್ನ ತಮ್ಮನನ್ನು ಮದುವೆಯಾದರೆ ಅವನಿಗೆ ವರದಕ್ಷಿಣೆ ಕೊಡಬೇಕಾಗಿಲ್ಲ, ಅವನನ್ನು ಮದುವೆಯಾಗಿ ನೀನು ಇಲ್ಲೇ ಇರು ಅಂತ ಕುಸುಮಾಳ ಅಮ್ಮ ಹೇಳಿದಳು. ಕುಸುಮಾಗೆ ಬೇರೆ ದಾರಿ ಕಾಣದೆ ತಾಯಿಯ ಮಾತಿಗೆ ಒಪ್ಪಿ ಮದುವೆಯಾದಳು. ಮದುವೆಯಾಗಿ ಕೆಲವು ದಿನಗಳ ತನಕ ಎಲ್ಲವೂ ಸರಿಯಾಗಿಯೇ ನಡೆಯಿತು. ಆ ನಂತರ ಕುಸುಮಾಳ ಗಂಡ ದಿನವೂ ಕುಡಿದುಕೊಂಡು ಬಂದು ಕುಸುಮಾಳನ್ನು ಹೊಡೆಯಲಾರಂಭಿಸಿದನು. ಆ ನಂತರ ಕುಡಿದ ಮತ್ತಿನಲ್ಲಿ ದಿನವೂ ಅವಳನ್ನು ಅನುಭವಿಸುತ್ತಿದ್ದನು. ಮದ್ಯಪಾನದ ಮತ್ತಿನಲ್ಲಿ ಅವನಿಗೆ ಅದು ತೃಪ್ತಿ ಕೊಡುತ್ತಿರಲಿಲ್ಲ. ಹಾಗಾಗಿ ಇಡೀ ರಾತ್ರಿ ಕುಸುಮಾಳನ್ನು ಪೀಡಿಸುತ್ತಾ ಮಲಗುತ್ತಿದ್ದನು. ಮತ್ತೆ ಆಗಾಗ ಕೋಪಗೊಳ್ಳುತ್ತಿದ್ದನು. ಕುಸುಮಾಗೆ ಆ ನೋವನ್ನು ಸಹಿಸಿಕೊಳ್ಳಲು ಆಗುತ್ತಿರಲಿಲ್ಲ. ಅವನು ಕೊಡುತ್ತಿದ್ದ ತೊಂದರೆಯಿಂದ ಅವಳ ದೇಹ ಸವೆದು ಹೋಗುತ್ತಿತ್ತು. ತನ್ನ ನೋವನ್ನು ಅಮ್ಮನಿಗೆ ಹೇಳಲು ಹೋದರೆ ಎಷ್ಟಾದರೂ ನಿನ್ನ ಗಂಡ ಅವನು, ಸ್ವಲ್ಪ ಸಹಿಸಿಕೋ, ನಿನ್ನ ಹಣೆಬರಹವೇ ಆಗಿದೆ ಅಂತ ಬೈದು ಕಳುಹಿಸುತ್ತಿದ್ದಳು. ಬಿಟ್ಟರೆ ಅವಳಿಗೆ ಬೇರೆ ಏನೂ ಪರಿಹಾರ ಕಂಡುಕೊಳ್ಳಲು ಸಹಾಯ ಮಾಡುತ್ತಿರಲಿಲ್ಲ. ಆಗ ಕುಸುಮಾಗೆ 22 ವರ್ಷ. ತುಂಬಾ ಸುಂದರಿಯಾಗಿದ್ದ ಅವಳ ಮೇಲೆ ಹಳ್ಳಿಯ ಎಲ್ಲರ ಕಣ್ಣು ಬಿದ್ದಿತ್ತು. ತೆಳ್ಳಗಿನ ಮೈಕಟ್ಟು ಹೊಂದಿದ ಅವಳನ್ನು ನೋಡಿ ಎಲ್ಲರೂ ಅವಳ ಅಂದಕ್ಕೆ ದಾಸರಾಗಿದ್ದರು. ಅವಳನ್ನು ಕಂಡಾಗ ಎಲ್ಲರೂ ಒಂದು ಸಲ ಇವಳು ಸಿಕ್ಕಿದ್ದರೆ ಅಂತ ಅಂದುಕೊಳ್ಳುವ ಹಾಗೆ ಅವಳು ಸೌಂದರ್ಯವತಿ ಆಗಿದ್ದಳು. ಆದರೆ ಕುಸುಮ ಮಾತ್ರ ಯಾರ ಕಡೆಗೂ ತಿರುಗಿ ನೋಡದೆ ಎಲ್ಲವನ್ನೂ ಸಹಿಸಿಕೊಂಡಿದ್ದಳು. ದಿನ ಕಳೆದಂತೆ ಅವಳ ಗಂಡನ ಕುಡಿತದ ಚಟ ಅತಿಯಾಯಿತು. ರಾತ್ರಿ ಕುಡಿದು ಬಂದು ಪಕ್ಕದಲ್ಲಿ ಸುಂದರ ಹೆಂಡತಿ ಇದ್ದರೂ ತಾನು ಮಾತ್ರ ಸತ ಹೆಣದಂತೆ ಬಿದ್ದಿರುತ್ತಿದ್ದ. ಬೆಳಿಗ್ಗೆ ಎಚ್ಚರವಾದಾಗ ಹೆಂಡತಿಯ ಬಳಿ ಕುಡಿಯುವುದಕ್ಕೆ ಹಣ ಕೇಳುತ್ತಿದ್ದ. ಹೀಗಾಗಿ ಕುಸುಮ ತನ್ನ ಸಂಸಾರ ನಿಭಾಯಿಸುವುದಕ್ಕೆ ಕೆಲಸಕ್ಕೆ ಹೋಗಲು ನಿರ್ಧರಿಸಿದಳು. ಊರಿನಲ್ಲಿರುವ ಸಿರಿವಂತ ಜಮೀನ್ದಾರ ಹೇಮಂತನ ಮನೆಗೆ ಕೆಲಸಕ್ಕೆ ಸೇರಿಕೊಂಡಳು. ಹೇಮಂತ ಯಾವಾಗಲೂ ಕುಸುಮಾಳನ್ನು ಗಮನಿಸುತ್ತಿದ್ದ. ಅವಳ ಪರಿಸ್ಥಿತಿಯ ಬಗ್ಗೆ ಅವನಿಗೆ ತುಂಬಾ ಬೇಸರವಿತ್ತು. ಯಾಕಂದರೆ ಅವನು ತುಂಬಾ ವರ್ಷಗಳಿಂದ ನೋಡುತ್ತಿದ್ದ. ಕುಸುಮ ತುಂಬಾ ಒಳ್ಳೆಯ ಹುಡುಗಿ. ಅವಳ ಮನೆಯವರು ಅವಳಿಗೆ ಯಾವುದೇ ವಿಷಯದಲ್ಲಿ ಸರಿಯಾಗಿ ಸಹಕರಿಸಲಿಲ್ಲ. ತನಗೆ ಒಂದು ವಿಷಯವನ್ನು ತಿಳಿಸದೆ ಕುಡುಕನ ಜೊತೆ ಮದುವೆ ಮಾಡಿಸಿ ಅವಳ ಜೀವನವನ್ನು ಹಾಳು ಮಾಡಿದರು. ಅದಿಲ್ಲದಿದ್ದರೆ ಹೇಮಂತ ಒಂದು ಒಳ್ಳೆಯ ಸಂಬಂಧವನ್ನು ನೋಡಿ ಅವಳ ಮದುವೆ ಮಾಡುವ ಯೋಚನೆಯಲ್ಲಿದ್ದ. ಆಗಿದ್ದೇನೋ ಆಗಿ ಹೋಯಿತು. ಈಗ ಅವಳು ತನ್ನ ಮನೆಯಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದುದರಿಂದ ಅವಳಿಗೆ ತಾನು ಯಾವ ರೀತಿಯ ಸಹಾಯ ಮಾಡಬಹುದು ಎನ್ನುವುದರ ಕುರಿತಾಗಿ ಹೇಮಂತ ಯೋಚಿಸತೊಡಗಿದ. ಒಂದು ರೀತಿಯಲ್ಲಿ ನೋಡುವುದೆಂದರೆ ಕುಸುಮಾಳನ್ನು ಅವಳ ಗಂಡನಿಗಿಂತ ಜಾಸ್ತಿ ಹೇಮಂತ ಪ್ರೀತಿಸುತ್ತಿದ್ದ. ಅವಳನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಆ ಪ್ರೀತಿಗೆ ಕುಸುಮಾ ಕೂಡ ಕರಗಿ ಹೋದಳು. ಎಷ್ಟು ದಿನ ಅಂತ ತನಗೆ ಹಿಂಸೆ ಕೊಡುವ ಆ ಗಂಡನನ್ನು ಸಹಿಸಿಕೊಂಡಿರುತ್ತಾಳೆ. ಅವನ ಕುರಿತು ತುಂಬಾ ಆಲೋಚಿಸಿ ಕುಸುಮಾ ಒಂದು ನಿರ್ಧಾರಕ್ಕೆ ಬಂದಳು. ಹಿರಿಯರ ಸಮ್ಮುಖದಲ್ಲಿ ಮಾತನಾಡಿ ತನ್ನ ಗಂಡನನ್ನು ಬಿಟ್ಟು ಬಿಡುವ ಬಗ್ಗೆ ಪ್ರಸ್ತಾಪಿಸಲು ಆಲೋಚಿಸಿದಳು. ಅದೇ ವಿಷಯವನ್ನು ಹೇಮಂತನ ಬಳಿ ಹೇಳಿದಾಗ ಅವನು ಹಾಗೇ ಮಾಡಬೇಡ ಅಂತ ಅಂದನು. ಆದರೆ ಕುಸುಮ ತನ್ನ ನಿರ್ಧಾರವನ್ನು ಬದಲಾಯಿಸಬಾರದೆಂದು ತನ್ನ ಗಂಡನನ್ನು ಬಿಟ್ಟು ಬಂದಳು. ಇನ್ನು ತನ್ನ ಜೀವನಕ್ಕಾಗಿ ತಾನು ಹೇಗಾದರೂ ಕಷ್ಟಪಟ್ಟಾದರೂ ಒಂದು ಒಳ್ಳೆಯ ದಾರಿ ನೋಡಿಕೊಳ್ಳಬೇಕು ಅಂತ ಅಂದುಕೊಂಡಳು. ಹೀಗೆ ದಿನಗಳು ಕಳೆದು ಹೋದವು. ಹೇಮಂತ ತನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಅಂತ ನೆನಪಿಗೆ ಬಂದಾಗಲೆಲ್ಲ ಅವಳ ಮನಸ್ಸು ತುಂಬಾ ನಲಿಯುತ್ತಿತ್ತು. ಒಮ್ಮೆ ಅವರ ಮನೆಗೆ ಹೋಗುವಾಗ ಈ ಮೊದಲಿಗಿಂತ ತುಂಬಾ ಚೆನ್ನಾಗಿ ರೆಡಿ ಆದಳು. ಅವಳ ವಯಸ್ಸು ಅವಳಲ್ಲಿನ ಆಸೆಯನ್ನು ಹೆಚ್ಚು ಮಾಡಿತ್ತು. ಅದರ ಜೊತೆಗೆ ಈಗ ಗಂಡ ಕೂಡ ದೂರ ಇದ್ದುದರಿಂದ ಅವಳ ಆಸೆಯನ್ನು ಅವಳಿಗೆ ಸಹಿಸಿಕೊಳ್ಳುವುದು ಸ್ವಲ್ಪ ಕಷ್ಟವಾಗಿತ್ತು. ಈಗ ಕುಸುಮ ಹೇಮಂತನ ಮನೆಯಲ್ಲಿ ಕೆಲಸ ಮಾಡುತ್ತಿರುವುದರಿಂದ ಅವರಿಬ್ಬರ ನೋಟಗಳು ಆಗಾಗ ಒಂದಾಗುತ್ತಿದ್ದವು. ಕುಸುಮಾಳ ಸೌಂದರ್ಯ ಕಣ್ಣಿಗೆ ಬಿದ್ದಾಗ ಅವನ ಮನಸ್ಸಿಗೆ ಸಂತೋಷವಾಗುತ್ತಿತ್ತು. ಹೇಮಂತ ಎದುರಿಗೆ ಬಂದಾಗ ಕುಸುಮ ನಾಚಿಕೊಳ್ಳುತ್ತಿದ್ದಳು. ಹೀಗೆ ಇಬ್ಬರೂ ತಿಳಿಯದೆ ಒಬ್ಬರನ್ನು ಇನ್ನೊಬ್ಬರು ಇಷ್ಟಪಟ್ಟಿದ್ದರು. ಒಂದು ದಿನ ಹೇಮಂತ ಒಬ್ಬನೇ ತನ್ನ ಬೆಡ್ ಮೇಲೆ ಕುಳಿತಿದ್ದನು. ಆಗ ಅವನು ಮದುವೆಯಾಗಿ 10 ವರ್ಷಗಳು ಕಳೆದಿತ್ತು. ತನ್ನ ಜೀವನದ ಬಗ್ಗೆ ಯೋಚಿಸುತ್ತಾ ಕುಳಿತಿದ್ದ. 3 ವರ್ಷಗಳ ಹಿಂದೆ ಅವನ ಹೆಂಡತಿ ಕಾಯಿಲೆಯಿಂದ ಬಳಲುತ್ತಿದ್ದದ್ದು ನೆನಪಾಯಿತು. ಎಷ್ಟು ಆಸ್ಪತ್ರೆಗೆ ತೋರಿಸಿದರೂ ಪ್ರಯೋಜನವಾಗದೆ ಅವಳು ಸಾವನ್ನಪ್ಪಿದ್ದಳು. ಆ ದಿನದಿಂದ ತನ್ನ ಹೆಂಡತಿಯ ಸಂಪರ್ಕವಿಲ್ಲದೆ ತನ್ನ ಆಸೆಗಳನ್ನೆಲ್ಲ ಹಿಡಿದಿಟ್ಟುಕೊಂಡಿದ್ದನು. ಈ ಕೊರಗು ಪ್ರತಿ ರಾತ್ರಿ ಅವನನ್ನು ಬಾಧಿಸುತ್ತಿತ್ತು. ಮರ್ಯಾದೆಗೆ ಅಂಜಿ ಕಳ್ಳತನದಲ್ಲಿ ಆ ಸುಖವನ್ನು ಬೇರೆ ಯಾರಿಂದಲೂ ಪಡೆಯಲು ಯಾವತ್ತೂ ಯೋಚಿಸಿರಲಿಲ್ಲ. ಯಾವುದೋ ಕನಸು ಬಿದ್ದು ಅದರಿಂದ ಎಚ್ಚರವಾಗಿ ಕಣ್ಣು ತೆರೆದು ನೋಡಿದರೆ ಎದುರುಗಡೆ ಕುಸುಮ ನಿಂತಿದ್ದಳು. ಅವಳ ಅಂದ ಅವನ ಕಣ್ಣನ್ನು ಕುಕ್ಕುತ್ತಿತ್ತು. ಅವಳನ್ನೇ ಬಿಟ್ಟ ಕಣ್ಣಿನಿಂದ ನೋಡುತ್ತಿದ್ದನು. ಅವನಲ್ಲಾಗುವ ಆಸೆಗಳನ್ನು ತಡೆದುಕೊಳ್ಳುವುದು ಅವನಿಗೆ ಕಷ್ಟವಾಗುತ್ತಿತ್ತು. ಅವನನ್ನು ಕಂಡು ಕುಸುಮ, ಏನಾಯ್ತು, ಯಾಕೆ ಹೀಗಿದ್ದೀರಾ ಅಂತ ಕೇಳಿದಳು. ಯಾಕೋ ಸ್ವಲ್ಪ ಕಾಲು ನೋಯ್ತಾ ಇದೆ ಅಂದ. ಹಾಗಾದ್ರೆ ನಾನು ನಿಮ್ಮ ಕಾಲು ಒತ್ತಬೇಕಾ ಅಂತ ಕೇಳಿದಳು. ಮೊದಲು ಸಂಕೋಚದಿಂದ ಬೇಡ ಅಂತ ಹೇಳಿದನು. ಆದರೆ ಕುಸುಮ ಅವನ ಹತ್ತಿರ ಬಂದು, ನನ್ನ ಹತ್ತಿರ ಸಂಕೋಚನ, ನಿಮಗೆ ಬೇಕಾದದ್ದನ್ನ ಕೊಡೋಕೆ ನಾನಿದ್ದಾಗ ಸಂಕೋಚ್ ಏಕೆ ಅಂತ ಡಬಲ್ ಮೀನಿಂಗ್ ಡೈಲಾಗ್ ಹೇಳುತ್ತಾ ಅವನ ಕಾಲನ್ನು ಒತ್ತತೊಡಗಿದಳು. ಅವಳ ಕಣ್ಣುಗಳನ್ನು ನೋಡಿದಾಗ ಹೇಮಂತನಿಗೆ ಅವಳ ಉದ್ದೇಶ ಅರ್ಥವಾಯಿತು. ಅವಳ ಕಣ್ಣುಗಳು ತುಂಬಾ ಮುದ್ದಾಗಿದ್ದವು. ಅವುಗಳು ತುಂಬಾ ಮಾತನಾಡುವ ಹಾಗೆ ಹೇಮಂತನಿಗೆ ಅನ್ನಿಸಿತು. ಹಾಗೆ ಇಬ್ಬರೂ ಒಳ್ಳೆಯ ರೊಮ್ಯಾಂಟಿಕ್ ಮೂಡ್ಗೆ ತಿರುಗಿದರು. ಕುಸುಮ ಹೇಮಂತನ ಕಾಲುಗಳನ್ನು ಬಾಗಿ ಒತ್ತುತ್ತಿದ್ದಳು. ಇದ್ದಕ್ಕಿದ್ದಂತೆ ಅವಳು ಒಮ್ಮೆ ಕೆಳಕ್ಕೆ ಜಾರಿದಳು. ಆಗ ಅವಳ ಸೌಂದರ್ಯ ಹೇಮಂತನನ್ನು ಇನ್ನಷ್ಟು ಕೆರಳಿಸುತ್ತಿದ್ದವು. ಅವನು ತಡೆಯಲಾರದೆ ಒಮ್ಮೆಲೆ ಕುಸುಮಾಳನ್ನು ಮೇಲಕ್ಕೆತ್ತಿ ತನ್ನ ಹತ್ತಿರಕ್ಕೆ ಸೆಳೆದುಕೊಂಡ. ಅವಳನ್ನು ತಬ್ಬಿ ಹಿಡಿದು ಮುದ್ದಿಸೋಕೆ ಶುರು ಮಾಡಿದ. ಕುಸುಮ ಕೇವಲ ಮಾತಿನಲ್ಲಿ ಬೇಡ ಅನ್ನುತ್ತಿದ್ದಳು. ಆದರೆ ಅವಳು ತಪ್ಪಿಸಿಕೊಳ್ಳೋದಕ್ಕೆ ಒಂಚೂರು ಪ್ರಯತ್ನ ಮಾಡುತ್ತಿರಲಿಲ್ಲ. ಬದಲಿಗೆ ಅವಳ ಕೈ ಹೇಮಂತನನ್ನು ಇನ್ನಷ್ಟು ಬಿಗಿಯಾಗಿ ಹಿಡಿದುಕೊಳ್ಳುತ್ತಿತ್ತು. ಯಾಕಂದರೆ ಅವಳಿಗೆ ಬೇಕಾದದ್ದು ಅದೇ ಆಗಿತ್ತು. ಅದರಿಂದ ಹೇಮಂತನಿಗೆ ಇನ್ನಷ್ಟು ಧೈರ್ಯ ಬಂದಂತಾಗಿ ಅವಳನ್ನು ಇನ್ನಷ್ಟು ಜೋರಾಗಿ ಅಪ್ಪಿಕೊಳ್ಳುತ್ತಿದ್ದನು. ಅವಳನ್ನು ಹಾಗೆ ಮಂಚದ ಮೇಲೆ ಅಂಗಾತವಾಗಿ ಮಲಗಿಸಿದನು. ಆ ಕತ್ತಲೆಯಲ್ಲೂ ಕೂಡ ಅವಳ ಸೌಂದರ್ಯ ಎದ್ದು ಕಾಣಿಸುತ್ತಿತ್ತು. ಇನ್ಯಾಕೆ ತಡ? ಇವೆಲ್ಲವೂ ನೀನು ಅನುಭವಿಸುವುದಕ್ಕಾಗಿಯೇ. ಇನ್ಯಾಕೆ ತಡ ಅನ್ನುವಂತೆ ಕುಸುಮ ಅವನನ್ನು ನೋಡುತ್ತಿದ್ದಳು. ಅವಳ ಕಣ್ಣ ಭಾಷೆಯನ್ನು ಅರ್ಥ ಮಾಡಿಕೊಂಡ ಹೇಮಂತ ಹಾಗೆ ಅವಳ ಮೈ ಮೇಲೆ ಒರಗಿದ. ತುಂಬಾ ಕಡಿಮೆ ಸಮಯದಲ್ಲಿ ಇಬ್ಬರ ಹೃದಯ ಒಂದಾಯಿತು. ಕುಸುಮಾಳ ಮಲ್ಲಿಗೆಯಂತಹ ಶರೀರ ಅವನ ತೋಳಕೆಯಲ್ಲಿ ಸಂತೋಷವನ್ನು ಅನುಭವಿಸುತ್ತಿತ್ತು. ಆ ರಾತ್ರಿಯಿಡೀ ಇಬ್ಬರೂ ನಿದ್ದೆ ಮಾಡದೆ ಕಳೆದರು. ಮದ್ಯಪಾನ ಮಾಡಿ ತನ್ನನ್ನು ವಿಕಾರವಾಗಿ ಅನುಭವಿಸುತ್ತಿದ್ದ ತನ್ನ ಗಂಡನ ಸುಖಕ್ಕೂ ಹೇಮಂತ ತಾನು ಪ್ರೀತಿಯಿಂದ ತೋರಿಸಿದ ಈ ಸುಖಕ್ಕೂ ಅಜಗಜಾಂತರ ವ್ಯತ್ಯಾಸವನ್ನು ಕುಸುಮ ಕಂಡಿದ್ದಳು. ಹೀಗೆ ಅವಕಾಶ ಸಿಕ್ಕಾಗಲೆಲ್ಲ ಇಬ್ಬರೂ ತಮ್ಮ ಆಸೆಯನ್ನು ತೀರಿಸಿಕೊಳ್ಳುತ್ತಿದ್ದರು. ಹೀಗೆ ಕೆಲವು ದಿನಗಳು ಕಳೆದು ಹೋದವು. ಇಬ್ಬರೂ ತಮಗಿದ್ದ ಕೊರತೆಯನ್ನು ತೀರಿಸಿಕೊಂಡರು. ಒಮ್ಮೆ ಹೇಮಂತ ಒಂದು ನಿರ್ಧಾರಕ್ಕೆ ಬಂದ. ಅದೆಷ್ಟು ದಿನ ಈ ರೀತಿ ತಾವು ಕದ್ದುಮುಚ್ಚಿ ಸುಖ ಪಡೆಯುವುದು? ಇದಕ್ಕಿಂತ ಅವಳನ್ನು ಮದುವೆಯಾಗುವುದು ಸೂಕ್ತ ಅಂತ ಅಂದುಕೊಂಡ.
ಅದೇ ವಿಷಯವನ್ನು ಕುಸುಮಾಳಿಗೂ ತಿಳಿಸಿದ. ಮೊದಲು ಕುಸುಮಾ ಬೇಡ ಅಂದಳು. ಆದರೆ ಹೇಮಂತನ ಒತ್ತಾಯಕ್ಕೆ ಮಣಿದು ಒಪ್ಪಿಕೊಂಡಳು. ಹಾಗೆ ಅವಳನ್ನು ದೇವಸ್ಥಾನವೊಂದರಲ್ಲಿ ಮದುವೆಯಾದನು. ಒಂದು ದಿನ ಹೇಮಂತ ಬೈಕಿನಲ್ಲಿ ಹೋಗುತ್ತಿರುವಾಗ ಬೈಕ್ ಸ್ಕಿಡ್ ಆಗಿ ತನ್ನ ಕಾಲನ್ನು ಮುರಿದುಕೊಂಡನು. ಹೇಮಂತ ತನ್ನನ್ನು ಮದುವೆಗೆ ಮುಂಚೆ ಕೂಡ ಯಾವತ್ತೂ ಕೆಲಸದವಳ ಹಾಗೆ ನೋಡಿಕೊಂಡಿರಲಿಲ್ಲ. ಮದುವೆಯ ನಂತರ ಅವನ ಪ್ರೀತಿ ಇನ್ನಷ್ಟು ಜಾಸ್ತಿಯೇ ಆಗಿತ್ತು. ಇನ್ನೇನು ನನ್ನ ಜೀವನ ಒಂದು ಹಂತಕ್ಕೆ ಬರುತ್ತಿದೆ ಅನ್ನುವಾಗ ಈ ರೀತಿ ಆಯ್ತಲ್ಲ ಅಂತ ಕುಸುಮ ಯೋಚಿಸುತ್ತಾ ದೇವರನ್ನು ಬಹಳವಾಗಿ ಬೇಡಿಕೊಳ್ಳುತ್ತಿದ್ದಳು. ತನಗೆ ಇನ್ನೊಂದು ಜೀವನವಿತ್ತ ಗಂಡನನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಂಡಳು. ಆಪರೇಷನ್ ಆಗಿ 6 ತಿಂಗಳುಗಳಲ್ಲಿ ಹೇಮಂತ ಮತ್ತೆ ನಡೆದು ಓಡಾಡುವಂತಾದ. ಈ 6 ತಿಂಗಳಲ್ಲಿ ಹೇಮಂತನಿಗೆ ಯಾವ ರೀತಿಯಲ್ಲೂ ಕೊರತೆ ಬಾರದ ರೀತಿಯಲ್ಲಿ ಕುಸುಮ ಅವನನ್ನು ನೋಡಿಕೊಂಡಿದ್ದಳು. ಅವನ ಸೇವೆ ಮಾಡಿದ್ದಳು. ಅವರ ರೋಮ್ಯಾನ್ಸ್ ಕೂಡ ಆ ಸಮಯದಲ್ಲಿ ಕಡಿಮೆಯಾಗಿರಲಿಲ್ಲ. ಈ ಕಥೆಯು ಇಷ್ಟವಾದಲ್ಲಿ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.